ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನಮ್ಮ ಊರಾಗ ಕೂಲಿ ಕೆಲ್ಸ ಇಲ್ರಿ. ಏನ್ ಒಂದಿನ ಹಚ್ತಾರ ರೈತರು, ನಮ್ಮನ್ನ ಬಿಡಿಸಿ ಬಿಡ್ತಾರ. ಇವ್ರ ಕೆಲಸ ಕೇಳಾಕ್ ಬಂದ್ರ ನಮ್ ಕೆಲ್ಸಾನ ಕೊಡವಲ್ರು. ಇವ್ರು ತಾವ ಮಣ್ಣು ಮಾಡ್ಕೊಂಡ್ ತಿಂದು ಹೊಂಟ್ ಬಿಟ್ಟಾರ. ನಮಗೇನು ಅನ್ನದ ರೀತನ ಆಯ್ತಾರಲ್ರು. ಸುಮ್ಮನೆ ಅವ್ರ ಏ ಬರ್ತೀರಿ ಕುಂದ್ರಸ್ತೀರಿ, ಕುಂದಿರ್ತಾರ, ಹೊಕ್ಕಾರ್ರಿ ಎದ್ದು ನಮ್ಮನ್ನ ಕುಂದ್ರಸಿ ಹೋಗ್ಬಿಡ್ತಾರ ಅವ್ರು. ಇವ್ರು ಮೆಂಬರ್ಗಳು, ಚೇರ್ಮನ್ಗಳು, ಇವು ಅಧ್ಯಕ್ಷರು, ಕಾರ್ಯದರ್ಶಿಯರು, PDO ಹೋಗ್ಬಿಡ್ತಾರೆ ಅದು. PDO ನಮ್ಮನ್ನ ಕುಂದಿರ್ತಾರ, ಕಪ್ ಚಾಯ್ ಇಲ್ಲಂಗ ನಮ್ಮನ್ನ ಮನೆಗ್ ಕಳಿಸ್ತಾರ. ಮತ್ ನಮ್ಗೇನು ತಿಂಗಳ 2 ತಿಂಗಳು ಬಂದ್ ಬರ್ತೇವಿ, ಒಂದ್ 2 ತಾಸು ಕುಂದಿರ್ತೇವಿ, ಎದ್ದು ಹೋಗ್ಬಿಡ್ತೇವಿ. ಒಣ ಒಣ ಬಣ ಬಣ ಗಂಡುಗಳು ಬಡಗಿ ತಗೊಂತಾರ ಹೋಗಿ. ಏ ಇವ್ ದುಡಿಮೆನಿಲ್ಲ ಏನಿಲ್ಲ, ಅಲ್ಲೇ ಹೋಗಿ ಕುಂತಿ ಏನ್ ಮಾಡಿ ಬಂದಿ ಅಂತಾರ. ಮತ್ ಏನ್ ಮಾಡ್ಬೇಕು ನಾವು? ಹೊಟ್ಟಿ ಬೇಡ ನಮ್ಗೆ, ಕೆಲಸ ಕೊಡ್ರಿ, ಕೂಲಿ ಕೊಡ್ರಿ, ನಮ್ಗೆ ಕೆಲಸ ಇಲ್ಲ. ಅವ್ರಾಡಕತ್ತೈತಿ. ದುಡ್ತೇವ್ರಿ, ಕೂಲಿ ಮಾಡೋ ಮಂದಿ ಬಾಳ ಐತಿ.
ಕೂಲಿ ಮಾಡೋ ಮಂದಿ ಬಾಳ ಐತ್ರಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಮಗೆ ಕೂಲಿ ಕಾರ್ಮಿಕದ ಅರ್ಜಿ ಹಾಕಿ ಒಂದ್ ವರ್ಷ ಆತ್ರಿ. ಅದ್ರ ಪೇಮೆಂಟ್ ಬಂದಿಲ್ರಿ, ಅದ್ರ ಕೆಲಸನೂ ಬಂದಿಲ್ರಿ. ಕೆಲಸ ಕೊಡ್ತಾರಂತೆ, NRB number ಕೊಡ್ತಾರಂತೆ, ಒಂದ್ ವರ್ಷದ ಪೇಮೆಂಟ್ ಕೊಟ್ಟಿಲ್ರಿ. ಕೊಡ್ತಾನಂದ್ ಪೇಮೆಂಟ್, ಅರ್ಧ ಪೇಮೆಂಟ್ ಬೇಕ್ರಿ ನಮಗ. ಮತ್ ನಾವು 45 ಮಂದಿ ಬಂದೇವ್ರಿ ಕೆಲಸ ಕೂಲಿಗಟ್ಟಿ. ಮತ್ತ ನಮ್ದು ಪಗಾರ್ನು ಕೊಡ್ಬೇಕು ಅವ್ರು 300 ರೂಪಾಯಿ ಒಬ್ಬೊಬ್ರ ಮನುಷ್ಯ ಅಂತ ಹೇಳಿ. ಅರ್ಧ ಪೇಮೆಂಟ್ ನಮ್ಗ ಕೂಲಿ ಕಾರ್ಮಿಕದ ಅರ್ಧ ಪೇಮೆಂಟ್ ಬೇಕೇ ಬೇಕು ನಮ್ಗೆ. ಒಂದ್ ವರ್ಷದ ಹಾಕಿ ಕೊಡಬೇಕ. ನಾವು ಸ್ಟ್ರೈಕ್ ಮಾಡ್ತೇವೆ ಎಲ್ಲಾ ಹೆಣ್ಮಕ್ಳು ಸೇರಿ.
ಒಂದ್ ವೇಳೆ ಕೊಡಲ್ಲ ಅಂದ್ರೆ ಏನ್ ಮಾಡ್ತೀರಿ?
ನಾವು ಸ್ಟ್ರೈಕ್ ಮಾಡ್ತೇವಲ್ರಿ.
ಕೆಲಸ ಇಲ್ಲ ಅಲ್ರಿ.
ಕೆಲಸ ಈಗ ಅವ್ರು ಕೊಡಾತ ಒಂದ್ ವರ್ಷ ಆತಲ್ರಿ, ಇನ್ನೂ ಕೆಲಸನ ಕೊಟ್ಟಿಲ್ಲ ನಮ್ಗ ಅವ್ರು. ಅದು NRB number ಕೊಡ್ತಂದ್ರೆ NRB number ಕೊಟ್ಟಿಲ್ರಿ ಅವ್ರು, ಕೆಲಸಾನು ಕೊಟ್ಟಿಲ್ಲ. ಅದ್ರ ಬಗ್ಗೆ ನಮ್ಗ ಕೆಲಸಾನು ಕೊಡ್ಲಿಲ್ಲ. ಒಂದ್ ವರ್ಷ ಆತ್ ನಾವ್ ಅರ್ಜಿ ಕೊಡಾತ. ಪಂಚಾಯತಿ ಬಂದ್ ಬಂದ್ ಹೊಂಟೆ ನಾವು. ನಾವು ಪಂಚಾಯತಿಗೆ ಬಂದೇವಿ, ಹೊಳ್ಳಿ ತಾಲೂಕ್ ಪಂಚಾಯತಿಗೆ ತಿಂಗಳ ತಿಂಗಳನು ಮತ್ತ ಮೀಟಿಂಗ್ ಹೋಗಿ ಅಟೆಂಡ್ ಆಗೇವಿ. ಕೆಲಸ ಕೊಡ್ತಾನಂತಾರ, ಕೆಲಸನ ಕೊಡಾತಿಲ್ಲ ನಮ್ಗ. ಅರ್ಧ ಪೇಮೆಂಟ್ ಅಂದ್ರೆ ಒಂದ್ ವರ್ಷದ ಬೇಕಾ ಬೇಕಾ. ನಾವ್ ಇಲ್ಲೇ ಕುದಿರ್ತೇವೆ ಪಂಚಾಯತಿ ಮುಂದೆ. ಅವ್ರು NRB number ಕೊಟ್ಟಿಂದ ಕೆಲಸ ಸ್ಟಾರ್ಟ್ ಮಾಡ್ತಾನಂತಂದ್ರಿ. ಒಂದ್ ವರ್ಷ ಆಗಿಂದು ಕೆಲಸಾನು ಕೊಡ್ಲಿಲ್ಲ, ಹೊಳ್ಳಿ ನಮ್ಗೆ ಅರ್ಧ ಪೇಮೆಂಟ್ನು ಕೊಡ್ಲಿಲ್ಲ.
ಒಂದು ವರ್ಷ ಆತ್ರಿ ನಾವು ಕೆಲ್ಸಕ್ಕೆ ಕೊಡ್ರಿ ಅಂತಂದ್ರ, NMR ತೆಗೆದು ಕೊಡಂದ್ರ ಒಂದು ವರ್ಷ ತನಕನೂ ದುಡ್ಕೊಂತ ಬಂದಾರ ಇವ್ರು. ಇವತ್ತಿನವರೆಗೂ ಕೊಡವಲ್ರ. ಈಗೂನು ಮತ್ತು ಹಿಂದೆ ಕೊಡ್ಸಾತಾರ. ಈಗ 19ನೇ ತಾರೀಕಿಗೆ ಕೊಡ್ತೇವೆ ಅಂತಾರೆ. ಆ ಒಂದು ವರ್ಷನೂ ಓಡಾಡಿ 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 ಕೈ ಬಿಟ್ಬಿಟ್ಟೇವೆ ನಾವು. ಯಾವ 10 ಸಲ ಓಡಾಡಿ ತೋರಿ, ಭಾಳ ಸಲ ಓಡಾಡಿವಿ. ಅದು
ಏನ್ ಕೆಲ್ಸ ಕೊಟ್ಟಿಲ್ಲ ನಿಮ್ಗೆ?
ಕೆಲಸ ಕೊಟ್ಟಿಲ್ರಿ ಅವ್ರು.
ಎಷ್ಟ್ ಮಂದಿ ಇದೀರಿ ಇಲ್ಲಿ?
ಒಟ್ಟ 60 ಮಂದಿ ಇದೇವ್ರಿ ನಾವು.
ಕೂಲಿಕಾರ್ರಿ?
ಹಾಂ, ಕೂಲಿ ಕಾರ್ಮಿಕರು 10-60 ಮಂದಿ ಇದೇವ್ರಿ.
ಕೆಲಸ ಕೇಳಾಕ್ ಬಂದಿರಿ?
ಹಾಂ, ಕೆಲಸ ಕೇಳಕ್ ಬಂದೂ ಬಂದೇವಿ, ಓಡಾಡಿನೂ ಓಡಾಡೇವ್ರಿ ನಾವು.
ಬಂದಾಗ ಏನಂತಾರ ಅವ್ರು?
ಅವ್ರ NMR ತೆಗೆದು ಕೊಡ ಅಂತೇಳಿ PD ಅವ್ರು ಹೇಳೋರು. ಅವ್ರ PD ಅವ್ರು ಎಲ್ಲಾರು ಕುಂದ್ರವ್ರು, ಇವ್ರು ಕೊಡವ್ರಲ್ಲ. ಹಿಂಗೆ ಇದ ಸಮಸ್ಯೆ ಆಗೈತೆ ನಮ್ಗೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಕೆಲಸ ಬೇಕ. ನಮ್ಮ ಕೂಲಿ ಬಗ್ಗೆ ನಾವು ಬಂದೇವ್ರಿ. ನಮ್ಮ ಕೂಲಿ ತೊಂದ್ರೆ ಆಗಾಕಂತೈತ್ರಿ. ನಾವು ಬೇರೆ ಹಳ್ಳಿಗೆ ಹೊಂಟೇವಿ ದುಡ್ಯಾಕ. ನಮ್ಗೆ ಊರಾಗ ಆದ್ರ ನಾವು ದುಡ್ಕೊಂಡ್ ತಿಂತೇವಿ. ಇಲ್ಲಿ ಪಂಚಾಯತಿಗೆ ನಾವು ತಿಂಗಳದಾಗ 2-3 ಸಲನ ಅಡ್ಡಾಡೇನ್ರಿ, ಕೆಲಸ ಕೊಟ್ಟಿಲ್ರಿ. ಅದ್ರ ಬಗ್ಗೆ ನಾವು ಬಂದೇವ್ರಿ. ಹೋಗ್ತೀವ್ರಿ ಮಂಟ್ರು, ಬಂಡವಾಳ, ಶಿರಗುಪ್ಪಿ, ಯರಗುಪ್ಪಿ, ಎಳವಾಳ, ಕುಬ್ಯಾಳ, ಆ ಕಡೆ ದೂರ ಹೋಗ್ತೇವ್ರಿ.
ಊರಾಗ ಕೆಲ್ಸ ಕೊಡಲ್ರಿ ನಿಮ್ಗೆ?
ಕೆಲಸ ಇರಂಗಿಲ್ರಿ. ಜನ ಭೂಮಿ ಕಡಿಮೆ ರೀ. ಅದ್ರ ಒಂದ್ ದಿನ 2 ದಿನ ಹಚ್ತಾರಿ ಹೊಲ ಭೂಮ್ಯಾರ ರೈತರು. ಮತ್ತ ಅದ್ ಮುಗೀತಂದ್ರ ನಾವ್ ಮುಂದ್ ಹೋಗಬೇಕಲ್ರಿ. ಇಲ್ಲಿ ಏನು ಇಲ್ರಿ, ಬರೇ ಅದ ರೀ ಗೊಂಜಾಳದ ಕಳೆ, ಎಣ್ಣೆ ಹೊಡೆದ್ ಬಿಡ್ತಾರ್ರಿ. ಇನ್ನ ಯಾರಾರ ಒಬ್ರು ಕರದ್ರ 8 ದಿನದಾಗ 2 ಸಲ 3 ಸಲ ಹೋಗ್ತೀವ್ರಿ. ಇಲ್ಲಿಕ್ರ ಮನ್ಯಾಗ ರೀ.
ಕೃಷಿ ಹೊಂಡ ತೆಗೆಯೋದು ಅದು?
ಏನು ಕೊಟ್ಟಿಲ್ರಿ, ಏನು ಕೆಲ್ಸಾನ ಕೊಟ್ಟಿಲ್ರಿ ನಮ್ಗೆ. ಒಂದ್ ವರ್ಷಲಿಂತ್ರ ಹೋರಾಡ ಅಂತೀವ್ರಿ ನಾವು. ನಮ್ ಕೆಲ್ಸಾನ ಕೊಡ ಅಂತಿಲ್ರಿ. ಇವತ್ ತಲಿ ಕೆಟ್ಟ ಎಲ್ಲಾರಿಗೂ ಕೂಲಿ ಬಿಡಿಸಿ ಕರ್ಕೊಂಡ್ ಬಂದೇನ್ರಿ ನಾನು.